ಅಗಸ್ತ್ಯ ಮಹರ್ಷಿಗಳ ಮಹಿಮೆ. ಅಗಸ್ತ್ಯರು ಬ್ರಹ್ಮರ್ಷಿಗಳು. ಅವರು ಮಿತ್ರಾವರುಣ ಎಂಬ ದೇವತೆಗಳ ಪುತ್ರರು. ಆದುದರಿಂದ ಇವರಿಗೆ ಮೈತ್ರಾವರುಣಿ ಎಂದೂ ಹೆಸರು. ವಿದರ್ಭ ರಾಜನ ಮಗಳಾದ ಲೋಪಾಮುದ್ರೆ ಇವರ ಹೆಂಡತಿ. ಅಗಸ್ತ್ಯರು ಮಹಾಮಹಿಮರು. ಅವರು ಹಿಂದೆ ಆ ಅರಣ್ಯದಲ್ಲಿನ ಋಷಿಗಳಿಗೆ ಒದಗಿದ್ದ ಒಂದು ದೊಡ್ಡ ಕಾಟವನ್ನು ತಪ್ಪಿಸಿದ್ದರು. ಅದು ನಡೆದದ್ದು ಹೇಗೆಂದರೆ, ಹಿಂದೆ ಆ ಅರಣ್ಯದಲ್ಲಿ ವಾತಾಪಿ ಮತ್ತು ಇಲ್ವಲ ಎಂಬ ಇಬ್ಬರು ರಾಕ್ಷಸರು ವಾಸವಾಗಿದ್ದರು. ಅವರು ಅಣ್ಣ ತಮ್ಮಂದಿರು. ಒಂದು ಪರ್ಣಶಾಲೆಯಲ್ಲಿ ವಾಸಿಸುತ್ತಿದ್ದರು. ವಾತಾಪಿಯು ಮೇಕೆಯ ರೂಪದಲ್ಲಿರುತ್ತಿದ್ದ. ಯಾರಾದರೂ ಅತಿಥಿಗಳು ಬಂದರೆ ಇಲ್ವಲನು ಆ ಮೇಕೆಯನ್ನು ಕೊಂದು ಅಡುಗೆ ಮಾಡಿ ಬಡಿಸುತ್ತಿದ್ದ. ಅತಿಥಿಯು ಊಟ ಮಾಡಿದ ಮೇಲೆ ಇಲ್ವಲನು ವಾತಾಪಿ ಹೊರಗೆ ಬಾ ಎನ್ನುತ್ತಿದ್ದ. ವಾತಾಪಿಯು ಅತಿಥಿಯ ಹೊಟ್ಟೆಯನ್ನು ಸೀಳಿಕೊಂಡು ಹೊರಗೆ ಬರುತ್ತಿದ್ದ. ಆನಂತರ ಅವರಿಬ್ಬರೂ ಅತಿಥಿಯ ದೇಹವನ್ನು ತಿನ್ನುತ್ತಿದ್ದರು. ಹೀಗೆ ಹಲವಾರು ಋಷಿಗಳು ಅವರಿಗೆ ಆಹುತಿಯಾಗಿದ್ದರು. ಒಮ್ಮೆ ಅಗಸ್ತ್ಯರು ಅಲ್ಲಿಗೆ ಬಂದರು. ಇಲ್ವಲನು ಮೇಕೆಯನ್ನು ಕೊಂದು ಅಡುಗೆ ಮಾಡಿದ. ಅಗಸ್ತ್ಯರಿಗೆ ಊಟ ಬಡಿಸಿದ. ಅಗಸ್ತ್ಯರಿಗೂ ಈ ಅಣ್ಣ ತಮ್ಮಂದಿರ ವಿಷಯ ಗೊತ್ತು. ತಾವು ತಿನ್ನುತ್ತಿರುವುದು ಮೇಕೆಯ ಮಾಂಸವಲ್ಲ, ಅದು ಮೇಕೆಯ ರೂಪದಲ್ಲಿದ್ದ ವಾತಾಪಿಯದು ಎಂಬುದು ಗೊತ್ತು. ಅವರು ನಿಧಾನವಾಗಿ ಊಟ ಮಾಡಿದರು. ಅನಂತರ ಹೊಟ್ಟೆಯ ಮೇಲೆ ಕೈಯಾಡಿಸುತ್ತಾ ವಾತಾಪಿ ಜೀರ್ಣವಾಗಿ ಹೋಗು ಎಂದರು. ವಾತಾಪಿಯು ಅಗಸ್ತ್ಯರ ಹೊಟ್ಟೆಯಲ್ಲೇ ಕರಗಿ ಹೋದ. ಪಾಪ ಇಲ್ವಲನಿಗೆ ಅದು ತಿಳಿಯದು. ಅವನು ವಾತಾಪಿ ಹೊರಗೆ ಬಾ ಎಂದ. ಹ್ಞೂ ಹ್ಞೂ ವಾತಾಪಿಯ ಸದ್ದೇ ಇಲ್ಲ. ಎಷ್ಟು ಬಾರಿ ಕರೆದರೂ ವಾತಾಪಿ ಹೊರಗೆ ಬರಲಿಲ್ಲ. ಅನಂತರ ಅಗಸ್ತ್ಯರು ಇಲ್ವಲನಿಗೆ ಶಾಪ ಕೊಟ್ಟು ಅವನನ್ನು ಕೊಂದರು. ಅಂತಹ ಮಹಾತ್ಮರು ಅವರು. ಒಮ್ಮೆ ಕಾಲಕೇಯರೆಂಬ ರಾಕ್ಷಸರು ದೇವತೆಗಳಿಗೆ ಬಹಳ ಉಪಟಳ ಕೊಡುತ್ತಿದ್ದರು. ಅವರು ಹಗಲು ಹೊತ್ತು ಸಮುದ್ರದಲ್ಲಿ ಅಡಗಿಕೊಂಡಿರುತ್ತಿದ್ದರು. ರಾತ್ರಿಯ ವೇಳೆಗೆ ಇದ್ದಕ್ಕಿದ್ದಂತೆ ದೇವತೆಗಳ ಮೇಲೆ ಆಕ್ರಮಣ ಮಾಡುತ್ತಿದ್ದರು. ಇದರಿಂದ ದೇವತೆಗಳಿಗೆ ಬಹಳ ಚಿಂತೆಯಾಯಿತು. ಆಗ ಬ್ರಹ್ಮದೇವರ ಸಲಹೆಯಂತೆ ದೇವತೆಗಳು ಅಗಸ್ತ್ಯರ ಬಳಿಗೆ ಬಂದರು. ತಮ್ಮ ತೊಂದರೆಯನ್ನು ಹೇಳಿಕೊಂಡರು. ಅಗಸ್ತ್ಯರು ಸಮುದ್ರದ ಬಳಿಗೆ ಹೋಗಿ ಸಮುದ್ರದಲ್ಲಿದ್ದ ನೀರನ್ನು ಸಂಪೂರ್ಣವಾಗಿ ಕುಡಿದು ಬಿಟ್ಟರು. ಹೀಗಾಗಿ ಅದರೊಳಗೆ ಅಡಗಿಕೊಂಡಿದ್ದ ಕಾಲಕೇಯರು ಎಲ್ಲರ ಕಣ್ಣಿಗೂ ಗೋಚರವಾದರು. ದೇವತೆಗಳು ಅವರನ್ನು ಸುಲಭವಾಗಿ ಕೊಂದು ಹಾಕಿದರು. ಹೀಗೆ ದೇವತೆಗಳಿಗೆ ನೆರವು ನೀಡಿದ ವೈಶಿಷ್ಟ್ಯ ಅಗಸ್ತ್ಯರದು. ಹಿಂದೆ ವಿಂಧ್ಯ ಪರ್ವತವು ಸೂರ್ಯನೊಡನೆ ಸ್ಪರ್ಧಿಸಿ ಎತ್ತರೆತ್ತರಕ್ಕೆ ಬೆಳೆಯತೊಡಗಿತು. ಇದರಿಂದ ಎಲ್ಲರಿಗೂ ತೊಂದರೆಯಾಯಿತು. ಆಗ ಜನರು ಅಗಸ್ತ್ಯರ ಬಳಿಗೆ ಬಂದು ವಿಂಧ್ಯ ಪರ್ವತದ ಬೆಳವಣಿಗೆಯನ್ನು ತಡೆಯಬೇಕೆಂದು ಪ್ರಾರ್ಥಿಸಿಕೊಂಡರು. ಅಗಸ್ತ್ಯರು ವಿಂಧ್ಯ ಪರ್ವತದ ಬಳಿಗೆ ಹೋದರು. ಪರ್ವತವನ್ನು ಕುರಿತು ನೀನು ಬೆಳೆಯುವುದನ್ನು ನಿಲ್ಲಿಸು ಎಂದು ಆಜ್ಞಾಪಿಸಿದರು. ಕೂಡಲೇ ಪರ್ವತದ ಬೆಳವಣಿಗೆ ನಿಂತಿತು. ಹೀಗೆ ಅಗವನ್ನು ಅಂದರೆ ಪರ್ವತವನ್ನು ಸ್ತಂಭಿಸಿದ್ದರಿಂದ ಅಂದರೆ ನಿಲ್ಲಿಸಿದ್ದರಿಂದ ಅವರಿಗೆ ಅಗಸ್ತ್ಯ ಎಂಬ ಹೆಸರು ಬಂತು. ಹೀಗೆ ಅಗಸ್ತ್ಯರು ಅಗಾಧ ಮಹಿಮೆಯುಳ್ಳವರು. ಅವರ ಪುಣ್ಯ ಪ್ರಭಾವದಿಂದ ಅಲ್ಲಿಗೆ ಬಂದವರೆಲ್ಲ ಪ್ರಭಾವಿತರಾಗುತ್ತಿದ್ದರು. ಆ ಆಶ್ರಮದ ಸುತ್ತಮುತ್ತಲೆಲ್ಲ ಸುಳ್ಳಾಗಲಿ, ಕಳ್ಳತನವಾಗಲಿ ಅಲ್ಲಿದ್ದ ಎಲ್ಲ ಋಷಿಮುನಿಗಳಿಗೂ ತಪಸ್ವಿಗಳಿಗೂ ಯಶಸ್ಸು, ಮೋಕ್ಷ ಲಭಿಸಿವೆ. ಅಂತಹ ಮಹಾತ್ಮರ ಆಶ್ರಮಕ್ಕೆ ಶ್ರೀರಾಮ, ಸೀತೆ, ಲಕ್ಷ್ಮಣರು ಬಂದರು. ಮಹರ್ಷಿಗಳನ್ನು ಕಂಡು ಸಾಷ್ಟಾಂಗ ಅಡ್ಡಬಿದ್ದರು. ಅಗಸ್ತ್ಯರು ಅವರನ್ನು ಆಶೀರ್ವದಿಸಿದರು. ಶ್ರೀರಾಮ, ನೀನು ಈ ಕಾಡಿಗೆ ಬಂದಿರುವ ಸಂಗತಿ ತಿಳಿಯಿತು. ನಾನು ನಿನ್ನನ್ನು ನಿರೀಕ್ಷಿಸುತ್ತಲೇ ಇದ್ದೆ. ನೀನು ಕಾಡಿಗೆ ಬಂದಿರುವುದು ಒಂದು ದೈವ ನಿಯಾಮಕ. ಆದ್ದರಿಂದ ನೀನಾಗಲಿ, ಲಕ್ಷ್ಮಣನಾಗಲಿ ಅಥವಾ ಸೀತೆ ಆಗಲಿ ಅದಕ್ಕಾಗಿ ಬೇಸರ ಪಡಬೇಡಿ ಎಂದರು. ಶ್ರೀರಾಮನು, ಮಹರ್ಷಿಗಳೇ, ನಾನು ಅರಣ್ಯಕ್ಕೆ ಬಂದಿರುವುದು ತಂದೆಯವರ ಆಜ್ಞೆಯನ್ನು ಪಾಲಿಸಲು. ಇದರಿಂದ ನನಗೆ ಬೇಸರವಿಲ್ಲ. ಬದಲು ಹಿರಿಯರ ಇಚ್ಛೆ ಪೂರೈಸುತ್ತಿರುವೆನಲ್ಲ ಎಂಬ ಆನಂದವಿದೆ. ಮಹರ್ಷಿಗಳೇ, ನಾನು ಇನ್ನೂ ಅನೇಕ ವರ್ಷಗಳು ಈ ಕಾಡಿನಲ್ಲೇ ಇರಬೇಕಾಗುತ್ತದೆ. ಆದ್ದರಿಂದ ನಾವು ವಾಸಿಸಲು ಯಾವುದು ಉತ್ತಮ ಸ್ಥಳ ಎಂದು ದಯವಿಟ್ಟು ಸೂಚಿಸಿ ಎಂದನು. ಅದು ನೀರಿಗೆ ಸಮೀಪದಲ್ಲಿರಬೇಕು, ಆದಷ್ಟು ಸುಂದರವಾಗಿರಬೇಕು. ಈ ಅರಣ್ಯದ ಋಷಿಮುನಿಗಳು ನಮ್ಮ ಬಳಿಗೆ ಸುಲಭವಾಗಿ ಬಂದು ಹೋಗುವಂತಿರಬೇಕು. ಅವರಿಗೇನಾದರೂ ತೊಂದರೆ ಉಂಟಾದರೆ ಆದಷ್ಟು ಬೇಗನೆ ನಾವು ಅವರ ರಕ್ಷಣೆಗೆ ಧಾವಿಸುವಂತಹ ಸ್ಥಳವಾಗಿರಬೇಕು. ಅಂತಹ ಸ್ಥಳವನ್ನು ದಯವಿಟ್ಟು ತೋರಿಸಿ ಎಂದನು. ಅಗಸ್ತ್ಯರು, ಶ್ರೀರಾಮ, ಇಲ್ಲಿಗೆ ಸಮೀಪದಲ್ಲಿ ಪಂಚವಟಿ ಎಂಬ ಪ್ರದೇಶವಿದೆ. ಅಲ್ಲಿ ವಿವಿಧ ಹಣ್ಣುಗಳ ತೋಟಗಳಿವೆ. ತಿಳಿನೀರನ್ನು ಹೊಂದಿದ ಸರೋವರಗಳಿವೆ. ಸಮೀಪದಲ್ಲೇ ಗೋದಾವರಿ ನದಿ ಇದೆ. ಆದ್ದರಿಂದ ನೀನು ಅಲ್ಲಿಗೆ ಹೋಗುವುದು ಉಚಿತ. ಅದಕ್ಕೆ ಮುಂಚೆ ನಾನು ನಿನಗೆ ಕೆಲವು ಅಸ್ತ್ರಗಳನ್ನು ಕೊಡುತ್ತೇನೆ. ಅವನ್ನು ತೆಗೆದುಕೋ ಎಂದು ಹೇಳಿ ಎರಡು ಬತ್ತಳಿಕೆಗಳನ್ನು, ರತ್ನಖಚಿತವಾದ ಚಾಪವನ್ನು, ವಿಷ್ಣುವಿನ ಧನುಸ್ಸನ್ನು, ಚಿನ್ನದ ಹಿಡಿಯುಳ್ಳ ಖಡ್ಗವನ್ನು, ಅಮೋಘಾಸ್ತ್ರವನ್ನು ಕೊಟ್ಟರು. ಆ ಅಸ್ತ್ರಗಳು ಹಿಂದೆ ದೈತ್ಯರ ವಿರುದ್ಧ ಮಹಾವಿಷ್ಣುವು ಉಪಯೋಗಿಸಿದವು. ಆ ಬತ್ತಳಿಕೆಗಳು ಅಕ್ಷಯವಾದದ್ದು. ಅವುಗಳಲ್ಲಿ ಬಾಣಗಳು ಯಾವಾಗಲೂ ತುಂಬಿಯೇ ಇರುತ್ತಿದ್ದವು. ಆ ಎಲ್ಲ ದಿವ್ಯಾಸ್ತ್ರಗಳನ್ನು ಅಗಸ್ತ್ಯರು ಶ್ರೀರಾಮನಿಗೆ ಅನುಗ್ರಹಿಸಿದರು. ಶ್ರೀರಾಮನು ಅವನ್ನೆಲ್ಲ ಅತ್ಯಂತ ಭಕ್ತಿಯಿಂದ ಸ್ವೀಕರಿಸಿದ. ಕೃತಜ್ಞತೆಯಿಂದ ಅವನ ಹೃದಯವು ತುಂಬಿತು. ಅಗಸ್ತ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಮತ್ತೊಮ್ಮೆ ನಮಸ್ಕರಿಸಿದ. ಹಿಂದೆ ರಾಮ ಲಕ್ಷ್ಮಣರೊಡಗೂಡಿ ಪಂಚವಟಿಯ ಕಡೆಗೆ ಪ್ರಯಾಣ ಬೆಳೆಸಿದ. ದಾರಿಯಲ್ಲಿ ಅವರು ಒಂದು ದೊಡ್ಡ ಹದ್ದನ್ನು ಕಂಡರು. ಅದು ಆಲದ ಮರದ ಮೇಲೆ ಕುಳಿತಿತ್ತು. ಶ್ರೀರಾಮನು ಯಾವುದೋ ರಾಕ್ಷಸನು ಆ ವೇಷದಲ್ಲಿರಬೇಕೆಂದು ಊಹಿಸಿ, ಎಲೈ, ನೀನು ಯಾರು ಎಂದು ಪ್ರಶ್ನಿಸಿದ. ಆ ಪಕ್ಷಿಯು, ಅಯ್ಯ, ನಿನಗೆ ವೈನತೇಯರು ತಿಳಿಯದೆ? ಅವರೇ ನಾವು. ಕಶ್ಯಪ ಬ್ರಹ್ಮನಿಗೆ ವಿನತೆ ಎಂಬ ಮಡದಿ ಇದ್ದಳು. ಆ ವಿನತೆಗೆ ಗರುಡ ಮತ್ತು ಅರುಣ ಎಂಬ ಇಬ್ಬರು ಮಕ್ಕಳು. ವಿನತೆಯ ಮಕ್ಕಳಾದ್ದರಿಂದ ಅವರಿಗೆ ವೈನತೇಯ ಎಂಬ ಹೆಸರು. ಗರುಡನು ವಿಷ್ಣುವಿನ ವಾಹನನಾದನು. ಅರುಣನು ಸೂರ್ಯನ ಸಾರಥಿಯಾದನು. ಅರುಣನಿಗೆ ಸಂಪಾತಿ ಮತ್ತು ಜಟಾಯು ಎಂಬ ಇಬ್ಬರು ಮಕ್ಕಳು. ನಾನೇ ಜಟಾಯು, ನಮ್ಮ ಅಣ್ಣ ಸಂಪಾತಿ ದಕ್ಷಿಣ ಸಮುದ್ರ ತೀರದಲ್ಲಿದ್ದಾನೆ. ನಾನು ಬಹಳ ವರ್ಷಗಳಿಂದ ಇಲ್ಲಿಯೇ ಇದ್ದೇನೆ. ನೀವು ಯಾರು, ಇಲ್ಲಿಗೇಕೆ ಬಂದಿರಿ ಎಂದು ಕೇಳಿದನು. ಆಗ ಶ್ರೀರಾಮನು ತಮ್ಮ ಪರಿಚಯ ಮಾಡಿಕೊಂಡನು. ಜಟಾಯು ಹರ್ಷಗೊಂಡು, ಮಗು ಶ್ರೀರಾಮ, ನಾನು ನಿಮ್ಮ ತಂದೆ ದಶರಥನ ಗೆಳೆಯ. ನಾನು ವಯಸ್ಸಾದವನು. ಆದರೂ ನೀವು ಪಂಚವಟಿಯಲ್ಲೇ ಇದ್ದರೆ ನನ್ನ ಕೈಲಾದ ಸಹಾಯ ಮಾಡುತ್ತೇನೆ ಎಂದನು. ಶ್ರೀರಾಮನು ತುಂಬ ಹರ್ಷಗೊಂಡು ಜಟಾಯುವನ್ನು ಕರೆದುಕೊಂಡು ಪಂಚವಟಿಗೆ ಹೊರಟನು. ಹೀಗೆ ಅಗಸ್ತ್ಯರು ಹೇಳಿದಂತೆ ಪಂಚವಟಿಯು ಆ ಕಾಡಿನಲ್ಲೇ ಅತ್ಯಂತ ಸುಂದರವಾದ ಪ್ರದೇಶ.
ಅಲ್ಲಿ ಐದು ವಟವೃಕ್ಷಗಳು ಒಟ್ಟಿಗೆ ಇದ್ದುದರಿಂದ ಅದಕ್ಕೆ ಪಂಚವಟಿ ಎಂಬ ಹೆಸರು ಬಂದಿತು. ಅಲ್ಲಿ ಪ್ರವೇಶಿಸಿದ ಕೂಡಲೇ ವಿವಿಧ ಪುಷ್ಪಗಳ ಕಂಪು ಮೂಗಿಗೆ ಅಡರುತ್ತಿದ್ದವು. ಸುತ್ತಮುತ್ತಲೂ ಹಬ್ಬಿದ್ದ ಹಸುರಿನ ಸೊಗಸೇ ಸೊಗಸು. ಬೇಟೆಯಾಡಲು ಹಲವಾರು ಪ್ರಾಣಿಗಳಿದ್ದವು. ಸ್ನಾನ ಸಂಧ್ಯಾವಂದನೆಗಳಿಗೆ ಅನುಕೂಲಿಸುವಂತೆ ಗೋದಾವರಿ ನದಿಯು ಸಮೀಪದಲ್ಲೇ ಹರಿಯುತ್ತಿತ್ತು. ಹಸಿವಿನ ಬಾಧೆಯನ್ನು ಹೋಗಲಾಡಿಸಲು ರುಚಿ ರುಚಿಯಾದ ವಿವಿಧ ಫಲಗಳನ್ನು ಹೊತ್ತ ಮರಗಳಿದ್ದವು. ಇದಕ್ಕಿಂತ ಇನ್ನೇನು ಬೇಕು? ಲಕ್ಷ್ಮಣನು ಮರದ ದಿಮ್ಮಿಗಳನ್ನು ಇತರ ವಸ್ತುಗಳನ್ನು ಉಪಯೋಗಿಸಿ ಒಂದು ಸುಂದರವಾದ ಪರ್ಣಶಾಲೆಯನ್ನು ಕಟ್ಟಿದ. ಹೂವು ಹಣ್ಣುಗಳನ್ನು ತಂದು ಪರ್ಣಕುಟಿಗೆ ಪೂಜೆ ಮಾಡಿ ಗೃಹಪ್ರವೇಶ ಮಾಡಿದರು.